ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬರೋಬ್ಬರಿ 9 ತಿಂಗಳು ಅಂತರಿಕ್ಷದಲ್ಲಿ ಸಿಲುಕಿ ತ್ರಿಶಂಕು ಸ್ಥಿತಿಯಲ್ಲಿ ಇದ್ದಂತ ಭಾರತೀಯ ಮೂಲದ ಸುನಿತಾ ವಿಲಿಯಮ್ಸ್ ಹಾಗೆ ಅಮೆರಿಕದ ಬುಚ್ ವಿಲ್ಮೋರ್ ಭೂಮಿಗೆ ಎಂಟ್ರಿ ಆಗೋದಿಕ್ಕೆ ಕ್ಷಣಗಣನೆ ಶುರುವಾಗಿದೆ. ಅವರನ್ನ ಸ್ವಾಗತ ಮಾಡೋದಕ್ಕೆ ಇಡೀ ಜಗತ್ತು ಕಾತರದಿಂದ ಕಾಯ್ತಾ ಇದೆ. ಇದೇ ಸಂದರ್ಭದಲ್ಲಿ ಭಾರತೀಯರಿಗೆ ಮತ್ತೊಂದು ಹೆಸರು ನೆನಪಾಗತ್ತೆ, ಭಾರತದ ಹೆಮ್ಮೆಯ ಸುಪುತ್ರಿಯಾಗಿರುವಂಥ kalpana chawla. ಸುನಿತಾ ವಿಲಿಯಮ್ಸ್ ಭೂಮಿಗೆ ಎಂಟ್ರಿ ಕೊಡ್ತಿರುವಂತಹ ಈ ಸಂದರ್ಭದಲ್ಲಿ ಕಲ್ಪನಾ ಚಾವ್ಲಾರನ್ನ ನಾವೆಲ್ಲರೂ ಕೂಡ ನೆನಪು ಮಾಡ್ಕೊಳ್ಳೋಣ. ಇಂದಿಗೂ ಕೂಡ kalpana chawla ಹೆಸರನ್ನ ಹೇಳ್ತಿದ್ದ ಹಾಗೆ ಭಾರತೀಯರಿಗೆ ರೋಮಾಂಚನ ಆಗತ್ತೆ. ಯಾಕಂದ್ರೆ ಇಡೀ ಭಾರತಕ್ಕೆ ಹೆಮ್ಮೆಯನ್ನ ತಂದಂತ ಹೆಣ್ಣು ಮಗಳು kalpana chawla ಅಂತರಿಕ್ಷಕ್ಕೆ ಪಯಣ ಬೆಳೆಸಿದಂತಹ ಆ ಸಂದರ್ಭದಲ್ಲಿ ಭಾರತದಲ್ಲಿ ಮಹಿಳೆಯರ ಸ್ಥಿತಿ ಹೇಗಿತ್ತು ಅಂದ್ರೆ ಎಜುಕೇಶನ್ ಅನ್ನ ಪಡ್ಕೊಳ್ಳೋದೇ ಕಷ್ಟ ಎನ್ನುವಂಥ ಸ್ಥಿತಿ ಇತ್ತು. ಅಂಥದ್ರಲ್ಲಿ ಕನಸು ಕಂಡಂತೆ ಏರೋನಾಟಿಕಲ್ ಇಂಜಿನಿಯರಿಂಗ್ ಅನ್ನ ಮುಗಿಸಿ ಅಮೆರಿಕಾಗೆ ಹೋಗಿ ಅಲ್ಲಿ ಎಜುಕೇಶನ್ ಕಂಟಿನ್ಯೂ ಮಾಡಿ ಅಲ್ಲಿಯ ಪೌರತ್ವವನ್ನು ಪಡೆದುಕೊಂಡು ನಾಸಾದಲ್ಲಿ ಕೆಲಸವನ್ನ ಪಡೆದು ನಾಸಾ ಅಂತರಿಕ್ಷಕ್ಕೆ ಕಳುಹಿಸಿಕೊಡುವ ತಂಡದಲ್ಲಿ ಒಬ್ಬರಾಗಿ ಎರಡೆರಡು ಬಾರಿ ಅಂತರಿಕ್ಷಕ್ಕೆ ಪಯಣವನ್ನ ಬೆಳೆಸೋದು ಅಂದ್ರೆ ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. ಬಂಧುಗಳೇ, ಇವತ್ತು ಸುನೀತಾ ವಿಲಿಯಮ್ಸ್ಗೆ ಹೇಗೆ ಕಾತರದಿಂದ ಕುತೂಹಲದಿಂದ ಕಾಯ್ತಾ ಇದ್ವೋ ಅದೇ ರೀತಿಯಾಗಿ ಕಲ್ಪನಾ ಚಾವ್ಲಾಗೆ ಅವತ್ತು ಇಡೀ ಜಗತ್ತು ಕಾತರದಿಂದ ಕಾಯ್ತಾ ಇತ್ತು. ಅವರ ತಂಡ ಇನ್ನೇನು ಭೂಮಿಗೆ ಎಂಟ್ರಿ ಆಗುತ್ತೆ ಎನ್ನುವಂಥ ಸಂಭ್ರಮದಲ್ಲಿ ಇಡೀ ಜಗತ್ತಿತ್ತು. ಆದರೆ ಆ ಸಂದರ್ಭದಲ್ಲೇ ನಡೆಯಬಾರದಂಥ ದುರಂತವೊಂದು ನಡೆದು ಹೋಗೇ ಬಿಡುತ್ತೆ. ಆಗಸದಲ್ಲಿಯೇ kalpana chawla ಸೇರಿದಂತೆ ಅವರ ಇಡೀ ತಂಡ ಸುಟ್ಟು ಕರಕಲಾಗಿ ಬಿಡುತ್ತೆ. ದುರಂತ ಅಂತ್ಯವನ್ನ ಕಾಣ್ತಾರೆ. ಇಡೀ ಜಗತ್ತು ಕೂಡ ಆ ಕ್ಷಣವನ್ನ ಆಗಾಗ ಮತ್ತೆ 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 ನೆನಪು ಮಾಡ್ಕೊಳ್ತಾ ಇರುತ್ತೆ. ಹಾಗಾದ್ರೆ ಅವತ್ತು ಕಲ್ಪನಾ ಚಾವ್ಲಾಗೆ ಆಗಿದ್ದು ಏನು? ಕಲ್ಪನಾ ಚಾವ್ಲಾರನ್ನ ಇವತ್ತಿಗೂ ಭಾರತ ಹೆಮ್ಮೆಯ ಸುಪುತ್ರಿ ಅಂತ ಕರೆಯೋದು ಯಾಕೆ? ಒಂದಷ್ಟು ಡೀಟೇಲ್ ಅನ್ನ ಈ ವಿಡಿಯೋದಲ್ಲಿ ನಾವೆಲ್ಲರೂ ಕೂಡ ಗಮನಿಸ್ತಾ ಹೋಗೋಣ. ಮೊದಲಿಗೆ ಅವರ ಬದುಕಿನ ವಿಚಾರವನ್ನ ಗಮನಿಸೋಣ. ಬಂಧುಗಳೇ, kalpana chawla ಭಾರತದ ಹರಿಯಾಣದ ಕರ್ನಲ್ನವರು. ಅಂದ್ರೆ ಹುಟ್ಟಿದ್ದು, ಬೆಳೆದಿದ್ದು, ಆರಂಭಿಕ ಶಿಕ್ಷಣವನ್ನ ಪಡೆದಿದ್ದು ಎಲ್ಲವೂ ಕೂಡ ಭಾರತದಲ್ಲಿಯೇ. ಹೀಗಾಗಿ ನಾವು ಅವರನ್ನ ಭಾರತೀಯ ಹೆಮ್ಮೆಯ ಸುಪುತ್ರಿ ಅಂತ ಕರಿತೀವಿ. 1961ರಲ್ಲಿ ಜನಿಸಿದ್ದವರು. ಬದುಕಿದ್ರೆ ಹೆಚ್ಚು ಕಡಿಮೆ ಸುನೀತಾ ವಿಲಿಯಮ್ಸ್ನ ಏಜಿನ ಆಸುಪಾಸಿನಲ್ಲೇ ಅವರು ಕೂಡ ಇರ್ತಾ ಇದ್ರು. ಆರಂಭದಲ್ಲೇ ಅವರಿಗೆ ಈ ಅಂತರಿಕ್ಷ, ಬಾಹ್ಯಾಕಾಶ ಇದರ ಬಗ್ಗೆ ಒಂದು ರೀತಿಯಾದಂಥ ಕನಸು ಅಥವಾ ಅದರ ಹಿಂದೆ ಬೀಳುವಂಥ ಹಂಬಲ ಅದೆಲ್ಲವೂ ಕೂಡ ಇರುತ್ತೆ. ಆದರೆ ಕೇವಲ ಕನಸನ್ನ ಕಂಡಿದ್ದು ಮಾತ್ರ ಅಲ್ಲ, ಎಜುಕೇಶನ್ ಕೂಡ ಅದೇ ನಿಟ್ಟಿನಲ್ಲಿ ಸಾಗುತ್ತೆ. ಬಹಳ ವಿಶೇಷ ಅಂದ್ರೆ ಆಗ ಹೆಣ್ಮಕ್ಳು ಎಜುಕೇಶನ್ ಅನ್ನು ಪಡೆದುಕೊಳ್ಳೋದೇ ಕಷ್ಟ ಎನ್ನುವಂಥ ಸ್ಥಿತಿಯಲ್ಲಿತ್ತು. ಆದರೆ kalpana chawla ತಂದೆ ತಾಯಿ ಮಾತ್ರ ಮಗಳಿಗೆ ಕಂಪ್ಲೀಟ್ ಬೆಂಬಲವಾಗಿ ನಿಂತ್ಕೊಂಡು ಬಿಡ್ತಾರೆ. ಅಂತಿಮವಾಗಿ ಪಂಜಾಬ್ನಲ್ಲಿ ಅಥವಾ ಪಂಜಾಬ್ ವಿವಿಯಲ್ಲಿ ಏರೋನಾಟಿಕಲ್ ಇಂಜಿನಿಯರಿಂಗ್ ಅನ್ನ ಮುಗಿಸ್ತಾರೆ. ಆ ಸಂದರ್ಭದಲ್ಲಿ ಏರೋನಾಟಿಕಲ್ ಇಂಜಿನಿಯರಿಂಗ್ ಅಲ್ಲಿ ಇದ್ದಂಥ ಹೆಣ್ಮಕ್ಳು ತೀರಾ ತೀರಾ ಕಡಿಮೆ. ಅದರಲ್ಲಿ ಒಬ್ರು kalpana chawla ಆಗಿರ್ತಾರೆ. ಅದಾದ ಬಳಿಕ ಕನಸನ್ನ ಕಂಡಂಥ kalpana chawla ಆ ಕನಸನ್ನ ಇನ್ನಷ್ಟು ವಿಸ್ತರಿಸಿಕೊಳ್ಳುವಂಥ ಉದ್ದೇಶದಿಂದ ಅಮೆರಿಕಾಗೆ ಪ್ರಯಾಣವನ್ನ ಮಾಡ್ತಾರೆ. ಅಂತಿಮವಾಗಿ ಅಮೆರಿಕದ ಟೆಕ್ಸಾಸ್ ವಿವಿಯಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದುಕೊಳ್ತಾರೆ. ಅದಾದ ಬಳಿಕ ಹಾಗೆ ಕಂಟಿನ್ಯೂ ಮಾಡಿ ಎರಡನೇ ಸ್ನಾತಕೋತ್ತರ ಪದವಿಯನ್ನ ಪಡೆದುಕೊಳ್ತಾರೆ. ಅದಾದ ಬಳಿಕ ಇದೇ ಏರೋನಾಟಿಕ್ನಲ್ಲಿ PhDಯನ್ನ ಕೂಡ ಕಂಪ್ಲೀಟ್ ಮಾಡ್ತಾರೆ. ಅಂತಿಮವಾಗಿ 1988ರಲ್ಲಿ ಅವರು ಕನಸು ಕಂಡಂತೆ ಅತ್ಯಂತ ಪ್ರತಿಷ್ಠಿತ ಸಂಸ್ಥೆ ಅಂತ ಕರೆಸಿಕೊಳ್ಳುವಂತ ನಾಸಾದಲ್ಲಿ ಅವರಿಗೆ ಕೆಲಸ ಸಿಗುತ್ತೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ 63,500 ರೂಪಾಯಿಗೆ 5 ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, AC transport ವ್ಯವಸ್ಥೆ, Tiger Park, Pattaya city tour, Coral Island tour with speed boat, Bangkok city tour, Safari World, 24x7 Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ 14 ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಆರಂಭದಲ್ಲಿ ರಿಸರ್ಚ್ ವಿಂಗ್ನಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಅಂತಿಮವಾಗಿ 1991ರಲ್ಲಿ ಅಮೆರಿಕದ ಪೌರತ್ವವೂ ಕೂಡ kalpana chawla ಅವರಿಗೆ ಸಿಗುತ್ತೆ. ಆಗ ಈ ರೀತಿಯಾಗಿ ಪೌರತ್ವವನ್ನು ಪಡೆದುಕೊಳ್ಳೋದು ಅಷ್ಟು ಸುಲಭ ಅಂತೂ ಆಗಿರಲಿಲ್ಲ. ಅಂತಿಮವಾಗಿ ಹೀಗೆ ನಾಸಾದಲ್ಲಿ ಬೇರೆ ಬೇರೆ ಕೆಲಸವನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿರ್ತಾರೆ. ಕೊನೆಯದಾಗಿ 1994ರಲ್ಲಿ ಅಂತರಿಕ್ಷಕ್ಕೆ ನಾಸಾ ಕಳುಹಿಸಿಕೊಡ್ತಿದ್ದಂಥ ಗಗನಯಾತ್ರಿಗಳ ಪಟ್ಟಿಯಲ್ಲಿ kalpana chawla ಹೆಸರು ಕೂಡ ಇರುತ್ತೆ. 1994ರಿಂದ 1997ರವರೆಗೆ ಅಂತರಿಕ್ಷಕ್ಕೆ ಪಯಣವನ್ನ ಬೆಳೆಸೋದಿಕ್ಕೆ ಒಂದಷ್ಟು ಸಿದ್ಧತೆ ಎಲ್ಲವೂ ಕೂಡ ನಡೆಯುತ್ತೆ. ಅದಕ್ಕೆ ಬೇಕಾದಂಥ ಟ್ರೈನಿಂಗ್ ಎಲ್ಲವನ್ನೂ ಕೂಡ kalpana chawla ಮತ್ತವರ ತಂಡಕ್ಕೆ ಕೊಡಲಾಗುತ್ತೆ. ಕೊನೆಯದಾಗಿ 1997ರಲ್ಲಿ ಮೊದಲ ಅಂತರಿಕ್ಷ ಯಾನವನ್ನ ಕೈಗೊಳ್ತಾರೆ kalpana chawla ಹಾಗೆ ಅವರ ಜೊತೆಗಿದ್ದಂಥ ಒಟ್ಟು 6 ಜನರ ತಂಡ. ಅವತ್ತು ಇದಕ್ಕೆ ವ್ಯಾಪಕವಾದಂಥ ಪ್ರಚಾರ ಸಿಕ್ಕಿತ್ತು. ಯಾಕಂದ್ರೆ ಅಂತರಿಕ್ಷಕ್ಕೆ ಪಯಣವನ್ನು ಬೆಳೆಸೋದು ಅಂದ್ರೆ ಸಾಮಾನ್ಯವಾದಂಥ ವಿಚಾರ ಆಗಿರಲಿಲ್ಲ. ಅದರಲ್ಲೂ ಕೂಡ ಭಾರತೀಯರಿಗೆ ಅದು ಅತ್ಯಂತ ವಿಶೇಷವಾದಂಥ ಸಂಗತಿಯಾಗಿತ್ತು. ಜೊತೆಗೆ ಭಾರತದ ಮೊಟ್ಟ ಮೊದಲ ಮಹಿಳೆಯೊಬ್ಬರು ಅಂತರಿಕ್ಷಕ್ಕೆ ಪ್ರಯಾಣವನ್ನ ಮಾಡ್ತಾ ಇದ್ರು. ಕೊನೆಯದಾಗಿ ಆ ಪ್ರಯಾಣ ಸಕ್ಸಸ್ ಆಗತ್ತೆ. ಬರೋಬ್ಬರಿ 15 ದಿನ 16 ಗಂಟೆ kalpana chawla ಮೊದಲ ಅಂತರಿಕ್ಷ ಯಾನದಲ್ಲಿ ಅಂತರಿಕ್ಷದಲ್ಲಿ ಕಾಲವನ್ನು ಕಳೀತಾರೆ. ಸಕ್ಸಸ್ ಆಗುತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಅದಾದ ಬಳಿಕ 2000ನೇ ಇಸವಿಯಲ್ಲಿ ಎರಡನೇ ಅಂತರಿಕ್ಷ ಯಾನಕ್ಕೆ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗುತ್ತೆ. ಬರೋಬ್ಬರಿ 13 ಟೈಮ್ ಅಂದ್ರೆ 13 ಟೈಮ್ಸ್ ಪದೇ ಪದೇ ಟೈಮನ್ನು ಚೇಂಜ್ ಮಾಡಲಾಗುತ್ತೆ, ಡಿಲೇ ಆಗುತ್ತೆ.
ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆ ಎಲ್ಲವೂ ಕೂಡ ಕಾಣಿಸ್ಕೊಳ್ಳುತ್ತೆ ಕೊಲಂಬಿಯಾ ಸ್ಪೇಸ್ ಶಟಲ್ನಲ್ಲಿ. ಹೀಗಾಗಿ ಮತ್ತೆ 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 ಮುಂದೂಡಿಕೆಯನ್ನ ಮಾಡ್ತಾನೆ ಹೋಗ್ತಾರೆ. ಅಂದ್ರೆ ಆರಂಭದಲ್ಲೇ ಈ ರೀತಿಯಾದಂಥ ಒಂದಷ್ಟು ವಿಘ್ನಗಳೆಲ್ಲವೂ ಕೂಡ ಕಾಣಿಸ್ಕೊಳ್ಳುತ್ತೆ. ಕೊನೆಯದಾಗಿ 2003ರಲ್ಲಿ ಕೊಲಂಬಿಯಾ ಸ್ಪೇಸ್ ಶಟಲ್ ಅಂತರಿಕ್ಷಕ್ಕೆ ಪಯಣವನ್ನ ಬೆಳೆಸೋದಿಕ್ಕೆ ರೆಡಿ ಆಗುತ್ತೆ. ಜನವರಿ 16, 2003ನೇ ತಾರೀಕು kalpana chawla ಸೇರಿದಂತೆ ಒಟ್ಟು 7 ಜನರನ್ನ ಈ ಕೊಲಂಬಿಯಾ ಸ್ಪೇಸ್ ಶಟಲ್ ಅಂತರಿಕ್ಷಕ್ಕೆ ಹೊತ್ತೊಯ್ಯುತ್ತೆ. ಆರಂಭದ ಪಯಣ ಸಣ್ಣ ಪುಟ್ಟ ಸಮಸ್ಯೆಯ ಹೊರತಾಗಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಲಿಲ್ಲ. ಇವರೆಲ್ಲರೂ ಕೂಡ ಅಂತರಿಕ್ಷಕ್ಕೆ ರೀಚ್ ಕೂಡ ಆಗ್ತಾರೆ. ಹೆಚ್ಚು ಕಡಿಮೆ 15ರಿಂದ 16 ದಿನಗಳ ಕಾಲ ಅಂತರಿಕ್ಷದಲ್ಲಿ ಸಂಶೋಧನೆಯೂ ಕೂಡ ನಡೆಯುತ್ತೆ. ಬೇರೆ ಬೇರೆ ಸಂಶೋಧನೆ ಏನೇನು ಮಾಡಬೇಕಾಗಿತ್ತು ಅದೆಲ್ಲವನ್ನು ಕೂಡ ಯಶಸ್ವಿಯಾಗಿ ಪೂರ್ಣವನ್ನ ಮಾಡ್ತಾರೆ. ಕೊನೆಯದಾಗಿ 2003 ಫೆಬ್ರವರಿ 1ನೇ ತಾರೀಕು, ಇಡೀ ಜಗತ್ತು ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಕೂಡ ಬಾಹ್ಯಾಕಾಶ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕುತೂಹಲ ಇದ್ದಂಥವರಿಗಂತೂ ಈ ಡೇಟನ್ನು ಯಾವತ್ತೂ ಕೂಡ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಫೆಬ್ರವರಿ 1ನೇ ತಾರೀಕು ಕೆನಡಿ ಸ್ಪೇಸ್ ಸೆಂಟರ್, ಫ್ಲೋರಿಡಾದಲ್ಲಿ ಇರುವಂಥ ಸ್ಪೇಸ್ ಸೆಂಟರ್, ಅಲ್ಲಿ ಎಲ್ಲರೂ ಕೂಡ ಕಾಯ್ತಿರ್ತಾರೆ. ಈ ಕೊಲಂಬಿಯಾ ಸ್ಪೇಸ್ ಶಟಲ್ ಬಂದು ರೀಚ್ ಆಗುತ್ತೆ, ಗಗನಯಾತ್ರೆಗಳನ್ನು ನಾವು ಅದ್ಧೂರಿಯಾಗಿ ಸ್ವಾಗತವನ್ನ ಮಾಡಿಕೊಳ್ಳೋಣ ಅಂತ ಹೇಳಿ. ಅದೇ ರೀತಿಯಾಗಿ ಕೊಲಂಬಿಯಾ ಸ್ಪೇಸ್ ಶಟಲ್ ಕೂಡ ಅಂತರಿಕ್ಷದಿಂದ ಹೊರಡುತ್ತೆ. ಭೂಮಿಯ ವಾತಾವರಣಕ್ಕೆ ಎಂಟ್ರಿ ಆಗ್ತಾ ಇದ್ದ ಹಾಗೆ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಈ ಕೊಲಂಬಿಯಾ ಸ್ಪೇಸ್ ಶಟಲ್ನ ಹಿಂಭಾಗದಲ್ಲಿ ಆರಂಭದಲ್ಲಿ ಹೊಗೆ ಕಾಣಿಸಿಕೊಳ್ಳುತ್ತೆ. ಹಾಗೆ ಮುಂದುವರೆದು ಈ ನಾಸಾದ ಕಂಟ್ರೋಲಿಂದ ಸ್ವಲ್ಪ ತಪ್ಪೋದಕ್ಕೆ ಶುರುವಾಗಿಬಿಡುತ್ತೆ, ಅಥವಾ ನಾಸಾದ ರೇಂಜ್ನಿಂದ ಆಚೆ ಹೋಗಿ ಒಂದು ಬೇರೆ ಕಡೆಗೆ ಹೋಗಿಬಿಡುತ್ತೆ. ಭೂಮಿಯ ಕಕ್ಷೆಗೆ ರೀ ಎಂಟ್ರಿ ಮಾಡೋದಕ್ಕೆ ನಿರಂತರವಾದಂಥ ಪ್ರಯತ್ನವನ್ನು ಪಡ್ತಾರೆ, ಆದರೆ ಸಾಧ್ಯ ಆಗೋದಿಲ್ಲ. ಅದರ ಬದಲಾಗಿ ಹೊಗೆ ಕಾಣಿಸಿಕೊಂಡಿದ್ದು ಬೆಂಕಿಯ ರೂಪವನ್ನು ಪಡೆದುಕೊಳ್ಳುತ್ತೆ. ಹಾಗೆ ನೋಡ್ತಾ ನೋಡ್ತಾ ಇದ್ದ ಹಾಗೆ ಕಂಪ್ಲೀಟ್ ಆಗಿ ಆ ಕೊಲಂಬಿಯಾ ಸ್ಪೇಸ್ ಶಟಲ್ ಇತ್ತಲ್ಲ, ಸ್ಫೋಟಗೊಂಡು ಬಿಡುತ್ತೆ. ಯಾರೂ ಕೂಡ ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. kalpana chawla ಸೇರಿದಂತೆ ಒಟ್ಟು 7 ಜನ ಇರ್ತಾರೆ. ಎಲ್ಲರೂ ಕೂಡ ಆಗಸದಲ್ಲಿಯೇ ಸುಟ್ಟು ಬೂದಿಯಾಗಿ ಬಿಡ್ತಾರೆ, ದುರಂತ ಅಂತ್ಯವನ್ನ ಕಂಡು ಬಿಡ್ತಾರೆ. kalpana chawla ಕೊನೆಯದಾಗಿ ಅಂತರಿಕ್ಷದಲ್ಲೇ ಅವರು ಮಾತಾಡಿರ್ತಾರೆ, ಭಾರತೀಯರಿಗೂ ಕೂಡ ಸಂದೇಶವನ್ನು ರವಾನೆ ಮಾಡಿರ್ತಾರೆ. ಜೊತೆಗೆ ಇಡೀ ಭಾರತವೂ ಕೂಡ ಅವರ ವಿಚಾರದಲ್ಲಿ ಹೆಮ್ಮೆ ಪಟ್ಟಿರುತ್ತೆ. ಜೊತೆಗೆ kalpana chawla ಕೊನೆಯ ಮಾತು, ನಾವೆಲ್ಲರೂ ಕೂಡ ತುಂಬ ಆರಾಮಾಗಿದ್ದೇವೆ, ಬರ್ತಾ ಇದ್ದೇವೆ ಅನ್ನೋದಾಗಿರುತ್ತೆ. ಅದೇ ಕೊನೆಯ ಮಾತಾಗ್ಬಿಡುತ್ತೆ. ಅದಾದ ಬಳಿಕ kalpana chawla ಮಾತನ್ನ ಇಡೀ ಜಗತ್ತು ಕೇಳಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗಲಿಲ್ಲ. ಇಂಥದ್ದೊಂದು ದುರಂತ ಅಂತ್ಯವನ್ನ kalpana chawla ಕಾಣ್ತಾರೆ. ಅದಾದ ನಂತರ ಇದಕ್ಕೊಂದು ಸಮಿತಿಯನ್ನು ರಚನೆ ಮಾಡಲಾಗುತ್ತೆ ತನಿಖೆಗೋಸ್ಕರ. ಏನಾಯ್ತು ಹಾಗಾದ್ರೆ, ಇದಕ್ಕೆ ಸಮಸ್ಯೆ ಏನೇನು ಅಂತ ಹೇಳಿ. ಅದರಲ್ಲಿ ಮೊದಲು ಕಂಡಂಥ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ಈ ಕೊಲಂಬಿಯಾ ಸ್ಪೇಸ್ ಶಟಲ್ ಇತ್ತಲ್ಲ, ಅದು ಅತ್ಯಂತ ಹಳೆಯದಾಗಿರುವಂತಹ ಸ್ಪೇಸ್ ಶಟಲ್ ಅಥವಾ ಬಾಹ್ಯಾಕಾಶ ನೌಕೆ. ಅದು ಈಗಾಗಲೇ 27 ಬಾರಿ ಅದು ಅಂತರಿಕ್ಷಕ್ಕೆ ಪಯಣವನ್ನು ಬೆಳೆಸಿ ಆಗಿತ್ತು. ಅಂದ್ರೆ ತುಂಬಾ ಹಳೆಯದಾಗಿರುವಂತಹ ಸ್ಪೇಸ್ ಶಟಲ್. ಆ ಸ್ಪೇಸ್ ಶಟಲ್ಗೆ ಅನುಭವ ಜಾಸ್ತಿ ಇದ್ದರೂ ಕೂಡ ಹಳತಾಗಿ ಹೋಗಿಬಿಟ್ಟಿತ್ತು. ಇಂಥದ್ದೊಂದು ಕಾರಣವನ್ನು ಪಟ್ಟಿ ಮಾಡಲಾಗುತ್ತೆ. ಅದಕ್ಕಿಂತ ಬಹಳ ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಈ ಸ್ಪೇಸ್ ಶಟಲ್ನಲ್ಲಿ ಆರಂಭದಲ್ಲೇ ಸಮಸ್ಯೆ ಇದೆ ಎನ್ನುವಂಥ ಸಂಗತಿ ನಾಸಾ ವಿಜ್ಞಾನಿಗಳಿಗೆ ಗೊತ್ತಾಗಿರುತ್ತೆ. ಆದರೂ ಕೂಡ ಅದನ್ನು ಮುಚ್ಚಿಟ್ರ ಎನ್ನುವಂಥ ಚರ್ಚೆ ಈ ಕ್ಷಣಕ್ಕೂ ಕೂಡ ನಡೀತಾ ಇದೆ. ಒಂದು ಮೊದಲೇ 13 ಬಾರಿ ಪದೇ ಪದೇ ಮುಂದೂಡಿಕೆಯನ್ನು ಮಾಡಲಾಗಿರುತ್ತೆ. 2000 ಇಸ್ವಿಯಿಂದ 2003ರವರೆಗೂ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಡಿಲೇ ಆಗ್ತಾನೆ ಇರುತ್ತೆ. ಮತ್ತೆ ಮತ್ತೆ ಟೆಕ್ನಿಕಲ್ ಸಮಸ್ಯೆ ಕಾಣಿಸ್ಕೊಳ್ತಾನೆ ಇರುತ್ತೆ. ಆ ಟೆಕ್ನಿಕಲ್ ಎರರ್ಗಳನ್ನ ಸರಿಪಡಿಸಿಕೊಂಡು ಆ ಸ್ಪೇಸ್ ಶಟಲ್ ಅನ್ನ ಬಳಸುವಂತಹ ತಯಾರಿಯನ್ನು ಕೂಡ ಮಾಡ್ಕೊಂಡಿರ್ತಾರೆ. ಅಂತಿಮವಾಗಿ ಜನವರಿ 16, 2003ರಲ್ಲಿ ಆ ಸ್ಪೇಸ್ ಶಟಲ್ ಅಂತರಿಕ್ಷದ ಕಡೆಗೆ ಹೋಗುವಂತಹ ಸಂದರ್ಭದಲ್ಲಿ ಒಂದಷ್ಟು ದೂರ ಪಯಣವನ್ನ ಮಾಡಿದ ಬಳಿಕ ಒಂದು ರಕ್ಷಣಾ ಕವಚ ಇರುತ್ತಲ್ಲ, ಒಂದು ದೊಡ್ಡದಾಗಿರುವಂತಹ ಒಂದು ತುಂಡು, ಅದು ಕಟ್ಟಾಗಿ ಅದೇ ಸ್ಪೇಸ್ ಶಟಲ್ನ ಲೆಫ್ಟ್ ವಿಂಗ್ ಮೇಲೆ ಬಿದ್ದು ಬಿಡುತ್ತೆ. ಹಾಗೆ ಬೀಳ್ತಾ ಇದ್ದ ಹಾಗೆ ಆ ಲೆಫ್ಟ್ ವಿಂಗ್ನಲ್ಲಿ ರಂಧ್ರ ಕಾಣಿಸಿಕೊಳ್ಳುತ್ತೆ. ರಂಧ್ರ ಕಾಣಿಸಿಕೊಂಡಂತಹ ವಿಚಾರವನ್ನ ನಾಸಾ ವಿಜ್ಞಾನಿಗಳು ಅಥವಾ ಇಂಜಿನಿಯರ್ಗಳು ಅದನ್ನೊಂದು ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡಿಬಿಡ್ತಾರೆ ಅಥವಾ ಹೆಚ್ಚು ಗಮನವನ್ನ ಕೊಡೋದಿಕ್ಕೆ ಹೋಗೋದಿಲ್ಲ. ಜೊತೆಗೆ ಗಗನಯಾನಿಗಳಿಗೂ ಕೂಡ ಈ ವಿಚಾರವನ್ನ ತಿಳಿಸೋದೇ ಇಲ್ಲ. ತಿಳಿಸಿದ್ರೆ ಏನಾದರೂ ಮಾಡ್ಕೊಳ್ಳಬಹುದಿತ್ತು ಅಲ್ಲಿ ವ್ಯವಸ್ಥೆ ಅಂತ ಕಾಣುತ್ತೆ, ಆದರೆ ಯಾವ ವಿಚಾರವನ್ನು ಕೂಡ ತಿಳಿಸೋದಿಲ್ಲ. ಜೊತೆಗೆ ಒಂದಷ್ಟು ನಾಸಾ ವಿಜ್ಞಾನಿಗಳಿಗೆ ಕಂಟ್ರೋಲ್ ರೂಮ್ನಲ್ಲಿ ಇದ್ದಂಥವರಿಗೂ ಕೂಡ ಸಣ್ಣದಾದ ಆತಂಕ ಇತ್ತು, ಏನಾದರೂ ಸಮಸ್ಯೆ ಆಗಬಹುದು ಅಂತ. ಈಗ ಸುನಿತಾ ವಿಲಿಯಮ್ಸ್ ಅವರು ಹೋದಂತ ಆ ನೌಕೆ ಇದೆಯಲ್ಲ, ಅದರಲ್ಲಿ ಹೀಲಿಯಂ ಲೀಕೇಜ್ ಆಗುತ್ತೆ. ಆ ಕಾರಣಕ್ಕಾಗಿ ಆ ನೌಕೆಯಲ್ಲಿ ವಾಪಸ್ ಬರುವಂತ ಸಾಹಸವನ್ನ ಮಾಡೋದಿಲ್ಲ, ಏನಾದರೂ ಸಮಸ್ಯೆ ಆಗಬಹುದು ಅಂತ. ಆದ್ರೆ ಅವತ್ತು ಆ ನೌಕೆಯಲ್ಲಿ ಸಮಸ್ಯೆ ಕಾಣಿಸ್ಕೊಂಡಂತ ಸಂದರ್ಭದಲ್ಲೂ ಕೂಡ ಅದರಲ್ಲೇ ವಾಪಸ್ ಬರುವಂತ ಸಾಹಸವನ್ನ ಮಾಡ್ತಾರೆ. ಸಣ್ಣದಾಗಿ ಆ ರಂಧ್ರ ಕಾಣಿಸ್ಕೊಂಡಿರುತ್ತಲ್ಲ, ಅದು ವಾಪಸ್ ಬರುವಂತ ಸಂದರ್ಭದಲ್ಲಿ ಆ ರಂಧ್ರ ದೊಡ್ಡದಾಗೋದಿಕ್ಕೆ ಶುರುವಾಗುತ್ತೆ. ಅದಾದ ಬಳಿಕ ಸ್ಫೋಟಗೊಂಡು ಬಿಡುತ್ತೆ. ಒಟ್ಟಾರೆಯಾಗಿ ಯಾರದ್ದೋ ಬೇಜವಾಬ್ದಾರಿತನಕ್ಕೆ, ಯಾರದ್ದೋ ನಿರ್ಲಕ್ಷ್ಯತನಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಕನಸನ್ನ ಕಂಡಿದ್ದಂಥ kalpana chawla ತುಂಬಾ ಚಿಕ್ಕ ವಯಸ್ಸಿಗೆ ಆಗಸದಲ್ಲಿಯೇ ಸುಟ್ಟು ಬೂದಿಯಾಗುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.